Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಡಾ ಬೋಂಡ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ನೋಡಿ, ಕಾಲು ಬಟ್ಲಷ್ಟು ಆ ಬಟ್ಲಲ್ಲಿ ಉದ್ದಿನ ಬೇಳೆ ನೆನೆ ಹಾಕಿದ್ದೆ. 1 ಗಂಟೆ ಮಾತ್ರ ನೆನೆ ಹಾಕಿದರೆ ಸಾಕು. ನೋಡಿ, ಅಕ್ಕಿ ಹಿಟ್ಟು ಕಾಲು ಬಟ್ಲು, ಅರ್ಧ ಮೈದಾ ಹಿಟ್ಟು ಅರ್ಧ ಬಟ್ಲು ತೆಗೆದುಕೊಂಡಿದ್ದೀನಿ. ಈ ಮೂರರಿಂದ ನಾವು ವಡ ಬೋಂಡ ಮಾಡೋದನ್ನು ನೋಡೋಣ ಬನ್ನಿ. ಮೊದಲು ನಾವು ಉದ್ದಿನ ಬೇಳೆನ ಕ್ಲೀನಾಗಿ ತೊಳೆದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕಿ ನುಣ್ಣಗೆ ನೈಸಾಗಿ ರುಬ್ಕೊಳ್ಳೋಣ. ರುಬ್ಬಿಕೊಂಡಂಥ ಮಿಶ್ರಣವನ್ನು ಒಂದು ಬಟ್ಲಿಗೆ ತೆಗೆದುಕೊಳ್ಳೋಣ. ಜಾರ್ ಕೂಡ ತೊಳೆದು ಆ ನೀರನ್ನು ಕೂಡ ಆ ಮಿಶ್ರಣಕ್ಕೆ ಸೇರಿಸೋಣ. ಈಗ ಮೈದಾ ಹಿಟ್ಟು ಅರ್ಧ ಕಪ್ಪನ್ನು ಆ ಮಿಶ್ರಣಕ್ಕೆ ಸೇರಿಸೋಣ. ಮತ್ತು ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ಕೂಡ ಆ ಮಿಶ್ರಣಕ್ಕೆ ಸೇರಿಸೋಣ. ನೋಡಿ, ಜೀರಿಗೆ ಒಂದು ಸ್ವಲ್ಪ, ಅಜ್ವೈನ್ ಒಂದು ಸ್ವಲ್ಪ, ಅಂದರೆ ವಾಮು, 3 ಪಿಂಚಷ್ಟು ಅಡುಗೆ ಸೋಡಾ ತೆಗೆದುಕೊಂಡಿದ್ದೀನಿ. ಉಪ್ಪನ್ನು ತಕ್ಕಷ್ಟು ಪುಡಿ ಉಪ್ಪನ್ನು ಸೇರಿಸೋಣ. 3 ಹಸಿಮೆಣಸಿನ್ಕಾಯನ್ನು ನೋಡಿ ಆ ರೀತಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಎಲ್ಲ ಕೂಡ ಮಿಶ್ರಣ ಚೆನ್ನಾಗಿ ಬೋಂಡ ಹದಕ್ಕೆ ನಾವು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಶ್ರಣವನ್ನು ನೋಡಿ ಆ ರೀತಿ ಕಲಿಸ್ಕೋಬೇಕಾಗತ್ತೆ. ಈ ಕಲಿಸ್ಕೊಂಡಂತಹ ಮಿಶ್ರಣವನ್ನು ಒಂದು 10 ನಿಮಿಷಗಳ ಕಾಲ ಒಂದು ಕಡೆ ಇಡೋಣ. ಅಷ್ಟರಲ್ಲಿ ನಾವು ಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಕಾಯಿನ ಸ್ವಲ್ಪ ತೆಗೆದುಕೊಂಡಿದ್ದೀನಿ. 3 ಹಸಿಮೆಣಸಿನ್ಕಾಯನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಈಗ ಈ 3 ಇಂಗ್ರೀಡಿಯೆಂಟ್ಸನ್ನು ನಾವು ತರಿ ತರಿಯಾಗಿ ರುಬ್ಕೊಳ್ಳೋಣ. ಅದರ ಜೊತೆಗೆ ನೋಡಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಹುರುಗಡ್ಲೆ, ಮೂರೇ ಮೂರು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಹಾಕಬಾರ್ದು. ಈಗ ಸ್ವಲ್ಪ ನೀರನ್ನು ಸೇರಿಸಿ ಸ್ವಲ್ಪ ತರಿ ತರಿಯಾಗಿ ನುಣ್ಣಿಗೆ ರುಬ್ಕೊಳ್ಳೋಣ. ತುಂಬ ನುಣ್ಣಿಗೆ ಬೇಡ, ಸ್ವಲ್ಪ ತರಿ ತರಿಯಾಗಿರಲಿ. ಚಟ್ನಿ ತುಂಬ ಟೇಸ್ಟಾಗಿರುತ್ತೆ. ಅದರ ಜೊತೆಗೆ ಉಪ್ಪನ್ನು ಕೂಡ ಸೇರಿಸಿ ನಾವು ರುಬ್ಕೊಳ್ಳೋಣ. ನೋಡಿ, ಈ ರುಬ್ಬಿದಂತಹ ಚಟ್ನಿನ ನಾವು ಒಂದು ಬಟ್ಲಿಗೆ ತೆಗೆದುಕೊಳ್ಳೋಣ. ನೋಡಿ, ಆ ರೀತಿ ತರಿ ತರಿಯಾಗಿದ್ದರೆ ಚಟ್ನಿ ಒಳ್ಳೆ ಟೇಸ್ಟಾಗಿರುತ್ತೆ. ಇದಕ್ಕೆ ನಾವು ಒಗ್ಗರಣೆ ಕೂಡ ಕೊಡೋ ಹಾಗಿಲ್ಲ, ಹಾಗೆಯೇ ಉಪಯೋಗಿಸ್ಬೋದು, ತುಂಬಾ ಟೇಸ್ಟ್ ಬರುತ್ತೆ.
ಒಗ್ಗರಣೆ ಕೊಟ್ಟರೆ ಬೇರೆ ಟೇಸ್ಟ್ ಆಗಿಬಿಡುತ್ತೆ. ಈಗ ನಾವು ವಡ ಬಜ್ಜಿ, ವಡ ಬೋಂಡ ರೆಡಿ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ವಡ ಬೋಂಡ ಮಾಡ್ಕೋಬೋದು. ಈ ರೀತಿ ಒಂದೊಂದಾಗಿ ನಾವು ಡೀಪ್ ಫ್ರೈ ಮಾಡ್ಕೊಂಬಿಡೋಣ. ತುಂಬಾ ತುಂಬಾ ಟೇಸ್ಟ್ ಆದಂತಹ ವಡ ಬೋಂಡ ಆದಷ್ಟು ಬೇಗ ಮಾಡಿಕೊಂಡು ತಿನ್ನಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಇನ್ನು ಒಂದು ಸೈಡಲ್ಲಿ ಬಿಡೋಣ. ಒಂದು ಬೆಂದಾದ ನಂತರ ಇನ್ನೊಂದು ಆ ರೀತಿ ವಡ ಬೋಂಡ ಹಾಕ್ಕೊಂಡ್ರೆ ಡೀಪ್ ಫ್ರೈ ಬೇಗನೆ ಆಗುತ್ತೆ, ತುಂಬಾ ಟೇಸ್ಟಾಗೂ ಇರುತ್ತೆ. ಉದ್ದಿನಬೇಳೆ ಹಾಕಿರೋದ್ರಿಂದ ನಾವು ಎಷ್ಟು ದಪ್ಪ ಹಾಕಿದರೂ ಕೂಡ ಚೆನ್ನಾಗಿ ಬೇಯುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ವಡ ಬೋಂಡ ರೆಡಿ ಆಯಿತು. ನೀವು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡಿಕೊಂಡು ನಾವು ಕಾಯಿ ಚಟ್ನಿ ಜೊತೆ ತಿಂತಾ ಇದ್ದರೆ ಏನು ಟೇಸ್ಟ್ ಅಂದರೆ ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಿಗಂತೂ ತುಂಬಾ ಇಷ್ಟಪಡ್ತಾರೆ, ದೊಡ್ಡವರು ಕೂಡ ಅಷ್ಟೇ ಅಷ್ಟೇ ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ವಡ ಬೋಂಡ ಏನು ಅಂದವಾಗಿ ಕಾಣಿಸ್ತಾ ಇದೆಯಲ್ಲ, ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಎಲ್ಲರೂ ಕೂಡ ಈ ವಡ ಬೋಂಡ ಮಾಡ್ತೀರಾ, ತಿಂತೀರಾ ಅಂತ ನಾನು ಅಂದ್ಕೊಳ್ತೀನಿ. Thank you, thank you very much.